ಅಮ್ಮಂದು ಯಾವತ್ತೆ ಮುಗೀತು.
ನೋಡಿ ಫ್ರೆಂಡ್ಸ್, ನಂದು ಹೆಂಗೆ ರೆಡಿ ಆಗಿದ್ದಾಳೆ. ನೋಡಿ ಗೈಸ್, ನಂದು ಹೆಂಗೆ ಮಿಂಚುತ್ತಿದ್ದಾಳೆ, ನಾನೇ ರೆಡಿ ಆಗಿದ್ದೀನಿ. ಹಿಂಗೆ ಸಿಂಪಲ್ ಆಗಿರೋದ್ಮೇಲೆ ಹಿಂಗಂತ ಆಡ್ಕೊಳ್ಳೋದು. ಯಾರವಳು ಹೇಳು? ಹಾಂ, ಯಾರವಳು? ನಾಚಿಕೆ ನೋಡಲ್ಲಿ.
Hello guys, welcome back to my YouTube channel. ಏನಿವತ್ತು ಸ್ಯಾರಿ ಹಾಕ್ಕೊಂಡು ನಿಂತ್ಬಿಟ್ಟಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ನನ್ನ ಫ್ರೆಂಡ್ ಒಬ್ಳು ಮದುವೆಗೆ ಹೋಗಿದ್ಲಂತೆ ಸ್ಯಾರಿ ಹಾಕ್ಕೊಂಡು. ಅವಳು ಇಲ್ಲೇ ಆನ್ the way ಬರ್ತಿದ್ದೀನಿ ಅಂತ ಅಂದ್ಲು. ಅಕ್ಕ ಸ್ಯಾರಿ ಹಾಕ್ಕೊಂಡಿರಿ, ರೀಲ್ಸ್ ಮಾಡೋಣ ಒಂದು ಅಂತ ಹೇಳಿದ್ಲು. ಸೊ ಅದಕ್ಕೇ ಇವತ್ತು ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಸ್ಯಾರಿ ಹಾಕ್ಕೊಂಡು ರೀಲ್ಸ್ ಮಾಡಬೇಕು. ಅದು ವಾಯ್ಸ್ ಸ್ವಲ್ಪ ಹೋಗ್ಬಿಟ್ಟಿದೆ, ಹುಷಾರಿರಲಿಲ್ಲ. ಸೊ ಗಂಟ್ಲು ನೋವು, ಹಂಗಾಗಿ ವಾಯ್ಸ್ ಹೆಂಗೆ ಕೇಳಿಸ್ತಿದೆಯೋ ನಂಗೆ ಗೊತ್ತಿಲ್ಲ. ಸೊ ಅದಕ್ಕೆ ಸ್ನಾನ ಎಲ್ಲ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಜಸ್ಟ್ ರೆಡಿ ಆಗಬೇಕಷ್ಟೇ, ಇವಾಗ ಅವಳು ಬರ್ತಾಳೆ. ಸೊ ಇವಾಗಷ್ಟೇ ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ, ಬೇರೆ ಏನೇನು ಹಚ್ಕೊಂಡಿಲ್ಲ. ಅದಾದಮೇಲೆ ನೆಕ್ಸ್ಟ್ ಬಂದು ಎಸ್, ಇದೇ ಸನ್ಸ್ಕ್ರೀನು ನಾನು ಯಾವಾಗಲೂ ಯೂಸ್ ಮಾಡುವಂಥದ್ದು, ಇದನ್ನು ಹಚ್ಕೊಳ್ತಿದ್ದೀನಿ. ಬೇಗ ಬೇಗ ರೆಡಿಯಾಗಿ ಬೇಗ ಬರ್ತೀನಿ ಅಂತ ಹೇಳಿದ್ದಾಳೆ. ಯಾವಾಗಲೂ ಹಂಗೇನೆ, ನಾನು ಎಲ್ಲೇ ಹೋಗ್ಬೇಕು ಅಂತ ಅಂದ್ರೂ ಅರ್ಜೆಂಟಲ್ಲಿ ರೆಡಿ ಆಗ್ತಿರ್ತೀನಿ. ಲಾಸ್ಟ್ ಮೂಮೆಂಟಲ್ಲೇ ನಮ್ಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ಇವತ್ತು ಸ್ವಲ್ಪ ರೀಲ್ಸ್ಗೆಲ್ಲ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ಫಿಟ್ ಮೀ ಮೆಬೆಲಿನ್ ಅವ್ರದ್ದು. ಸೊ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಡೈರೆಕ್ಟಾಗಿ ಇದಷ್ಟೇ ಅಪ್ಲೈ ಮಾಡಲ್ಲ. ಇದನ್ನು ಇಷ್ಟು ಕ್ವಾಂಟಿಟಿನಲ್ಲಿ ತೊಗೊಂಡಿದ್ದೀನಿ ನೋಡಿ. ಇಷ್ಟು ಕ್ವಾಂಟಿಟಿನಲ್ಲಿ ತೊಗೊಂಡು ಇದಕ್ಕೆ ಸ್ವಲ್ಪ ಗಾರ್ನಿಯರ್ ಕ್ರೀಮ್ನ ತೊಗೊಳ್ತಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡ್ತೀನಿ. ಇಲ್ಲ ಅಂತ ಅಂದರೆ ನಾನು ಡೈರೆಕ್ಟಾಗಿ ಯಾವುದೇ ಕ್ರೀಮ್ನ ಅಪ್ಲೈ ಮಾಡಿಬಿಟ್ರೆ ಪಿಂಪಲ್ಸ್ ಆಗುತ್ತೆ. ಮತ್ತು ಈ ರೀತಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಕಲರ್ ನ್ಯಾಚುರಲ್ ಏನಿರುತ್ತೆ ಸೊ ಅದೇ ಕಾಣಿಸುತ್ತೆ, ಹೆವಿ ಕ್ರೀಮ್ ಹಚ್ಚಿರೋ ಥರ ಕಾಣಿಸಲ್ಲ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಹಚ್ಕೊಳ್ಳೋದು. ಪ್ರಣವಿ ಹೋಟ್ಲ್ ಹತ್ರ ಹೋಗಿದ್ಲು. ಸೊ ಇಷ್ಟೊತ್ತು ಆಟ ಆಡ್ಕೊಂಡವ್ರ ಅಪ್ಪ ಜೊತೆ ಇವಾಗ ಬಂದಿದ್ದಾಳೆ. ಅಲ್ಲೊಂದು ಬಬಲ್ಸ್ನ ತಗೊಂಬಂದ್ಬಿಟ್ಟಿದ್ದಾಳೆ. ಇವಾಗ ಅದನ್ನು ನೋಡಬೇಕು, ನೋಡೋವರೆಗೂ ಬಿಡೋದಿಲ್ಲ ಅವಳು. ಸೊ ಅದಕ್ಕೆ ನನ್ನ ಅವಳ ಕಡೆ ಕರೀತಿದ್ದಾಳೆ.
ನನಗೆ ಸ್ವಲ್ಪ ಈ ರೀತಿ ಕ್ಯಾಮ್ರಾ ಮುಂದೆ ರೆಡಿ ಆಗೋದು ಅನ್ಕಂಫರ್ಟೇಬಲು. ಯಾವಾಗಲೂ ಮಿರರ್ ಮುಂದೆ ರೆಡಿಯಾಗಿ ರೆಡಿಯಾಗಿ ಸೊ ಇದೆಲ್ಲ ನನಗೆ ಕಂಫರ್ಟೇಬಲ್ ಆಗಲ್ಲ. ಬಟ್ ಆದ್ರೂ ವಿಡಿಯೋ ಮುಂದೆನೇ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ಮೇಕಪ್ನ ಮಾಡ್ಕೊಳ್ತಿದ್ದೀನಿ. ಸೊ ಇವತ್ತು ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಶಾಪಿಂಗ್ ವ್ಲಾಗ್ನ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ ನೋಡ್ಬೋದು. ನ್ಯಾಷನಲ್ ಹ್ಯಾಂಡ್ಲೂಮಲ್ಲಿ ಶಾಪಿಂಗ್ ಮಾಡಿರೋದು. ಫೋನಲ್ಲಿ ಮಾತಾಡ್ತಿದ್ರು ಅವ್ರಿಗೆ ನಾನು ಏನು ಮಾತಾಡ್ತಿದ್ದೀನಿ ಅಂತ ಕೇಳಿಸ್ತಾನೆ ಇರಲ್ಲ ಯಾರಿಗೂ. ವಾಯ್ಸ್ ಹಂಗಾಗ್ಬಿಟ್ಟಿದೆ. ಬಟ್ ಯೂಟ್ಯೂಬ್ಗೆ ಹೆಂಗೆ ಕೇಳಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ, ಮೈಕು ಕೂಡ ಹಾಕ್ಕೊಂಡಿಲ್ಲ ಅಂತಿದ್ದೀನಿ. ನೆಕ್ಸ್ಟ್ ಇವಾಗ ಮೆಬೆಲಿನ್ ಅವ್ರದ್ದು ಕಾಂಪ್ಯಾಕ್ಟ್ನ ಹಚ್ಕೊಳ್ತಿದ್ದೀನಿ. ನಾನಿದೆಲ್ಲ ಡೈಲಿ ಯಾವಾಗಲೂ ಹಚ್ಕೊಳ್ಳಲ್ಲ, ನಾನು ಮಾಮೂಲಿಯಾಗಿ ಹಚ್ಕೊಳ್ಬೇಕು ಅಂತ ಅಂದರೆ ಒಂದು ವ್ಲಾಗ್ನ ನಿನ್ನೆ ಮಾಡಿದ್ದೀನಿ. ಆ ವ್ಲಾಗಲ್ಲಿ ನಾನು ಡೈಲಿ ಯಾವ ರೀತಿ ಮೇಕಪ್ ಮಾಡ್ಕೊಳ್ತೀನಿ ಅಂತ ಅದೇ ರೀತಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಡೈಲಿ ಮೇಕಪ್ ಯಾವ ರೀತಿ ಮಾಡ್ಕೊಳ್ತೀನಿ ಹಾಗೆ ಕಾಣಿಸುತ್ತೆ. ಡೈಲಿ ನಾನು ಫೌಂಡೇಶನ್ ಆಗಲಿ ಅಥವಾ ಕಾಂಪ್ಯಾಕ್ಟ್ ಆಗಲಿ ಯಾವುದನ್ನು ಯೂಸ್ ಮಾಡಲ್ಲ. I love you Pranavi. Next ಬಂದು ಇದು ಐಬ್ರೋ ಒಂದು ಫಿಲ್ ಮಾಡ್ಕೊಳ್ತೀನಿ. ನನ್ನ ಮಗಳಿಗೆ ನಾನು ಯಾವಾಗಾದರೂ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿಬಿಟ್ರೆ ಲವ್ ಜಾಸ್ತಿ ಆಗಿಬಿಡುತ್ತೆ. ಆವಾಗಲೇ ಬಂದು ಅವಳು ಸ್ಯಾರಿ ಹಾಕ್ಕೊಂಡ್ರೆ ಅದು ನೋಡಿದ್ರೆ ಸಾಕು, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಶುರು ಮಾಡ್ಕೊಬಿಡ್ತಾಳೆ. ಸೊ ಇವತ್ತೇನೋ ಗೊತ್ತಿಲ್ಲ ರೆಡಿ ಆಗ್ತಿದ್ದಾಳೆ ಅಂತ ಅಂದ್ಬಿಟ್ಟು ಡಿಸ್ಟರ್ಬ್ ಮಾಡ್ದೇನೆ ಲವ್ you ಅಮ್ಮ ಅಂತ ಹೇಳ್ತಿದ್ದಾಳೆ. I love you Pranavi. So ಇದು ಐಬ್ರೋ ಫಿಲ್ ಮಾಡಾಯ್ತು. ರೆಗ್ಯುಲರ್ ಬಿಂದಿ. ಸೊ ನಾನು ಯಾವುದೋ ಫಂಕ್ಷನ್ಗೆ ಹೋದರೆ ಮಾತ್ರ ಒಂದು ಸ್ವಲ್ಪ ಗ್ರ್ಯಾಂಡಾಗಿರೋ ಸ್ಟಿಕ್ಕರ್ನ ಇಟ್ಕೊಳ್ತೀನಿ. ಬಟ್ ಆಲ್ಮೋಸ್ಟ್ ಯಾವಾಗಲೂ ನಾನು ಇದೇ ಸ್ಟಿಕ್ಕರ್ನ ಯೂಸ್ ಮಾಡೋದು. ಅದೇನೋ ಗೊತ್ತಿಲ್ಲ ನನಗಿದು ಈ ಸ್ಟಿಕ್ಕರ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಎಸ್, ಇದು ಕೂಡ ಜುಡಿಯೋದೇನೆ. ನಾನು ಆಲ್ಮೋಸ್ಟು ಮೇಕಪ್ ಐಟಮ್ ಏನಿದೆ ಸೊ ಅದೆಲ್ಲ ಜುಡಿಯೋದೇನೆ ಯೂಸ್ ಮಾಡ್ತೀನಿ. ಒಂದೆರಡು ಮಾತ್ರ ಮೇಬೆಲಿಂದಿದೆ.
ಕೆಮ್ಮಿ ಕೆಮ್ಮಿ ಸಾಕಾಗೋದು. ಗಂಟ್ಲು ನೀವು ಫೋನಲ್ಲಿ ಮಾತಾಡ್ಬೇಕಾದ್ರೆ ಹೆಂಗ್ ಕೇಳುತ್ತೆ ಗೊತ್ತಾ? ಓ, ನಾನು ಯಾಕೆ
ನೋಡವ ಎಷ್ಟು ಗ್ರ್ಯಾಂಡಾಗಿ ರೆಡಿ ಆಗಿದೆಯಾ. ನಾನು ನೋಡಿದ್ರೆ ಎಷ್ಟು ಕ್ಯಾಮ್ರಾ ಎಲ್ಲ ಆಫ್ ಮಾಡಿಬಿಟ್ಟು ಮೇಕಪ್ನ ಬೇಗ ಬೇಗ ಮಾಡ್ಕೊಂಬಿಟ್ಟೆ ನಂದು ಅಂತ.
ಅಮ್ಮನ್ ಹೆಗ್ಣ ಕಣ್ಣ ಕಾಣ್ತಿದೀನಿ. ಹೆಗ್ಣ ಹೆಗ್ಣ.
ಮದುವೆ ಮುಗಿಸ್ಕೊಂಡ್ ಬಂದ್ಬಿಟ್ಟಿದ್ದಾಳೆ ನೋಡಿ ಹೆಂಗೆ ರೆಡಿ ಆಗಿದ್ದಾಳೆ. ನಾನು ನೋಡಿದ್ರೆ ಇಷ್ಟು ಸಿಂಪಲಾಗಿ ರೆಡಿ ಆಗ್ತಿದ್ದೀನಿ.
ಇಯರಿಂಗ್ಸ್ ಒಂದು ಹಾಕ್ಕೊಂಡು ತಲೆ ಬಾಚ್ಕೊಂಡ್ರೆ ಸೊ ನನ್ನ ಮೇಕಪ್ ಮುಗೀತು, ಇಷ್ಟೇ ಸಾಕು ನನಗೆ. ನಂದು ಮದುವೆ ಹಂಗಿತ್ತು? ತಾಳಿ ಕಟ್ಟಲಿಲ್ವಾ?
ಇಲ್ಲ, ನಾನು ಆ ಕಟ್ತಾರೆ ಈ ಕಟ್ತಾರೆ ಅಂತ ಕಾದೆ.
ಇಲ್ಲಿ ತಾಳಿನ ಕೆಲವ್ರು ಹಾಕ್ತಾರೆ.
ಹಾಕ್ತಾರಂತೆ, ಆಮೇಲೆ ಹಾಕ್ಬೋದು ಅನ್ಸುತ್ತೆ.
ಇಲ್ಲ, ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಕುಂಕುಮ ಇಟ್ಟರೆ ಮುಗೀತು ಇಲ್ಲಿ ಮದುವೆ ಆಗಿ.
ಹುಡುಗಿ ಮೇಲೆ.
ಓ, ಚೆನ್ನಾಗಿ ಕಾಣಿಸ್ತಿರ್ತಾಳಲ್ಲ, ಅದಕ್ಕೆ.
ಚೆನ್ನಾಗಿ ಮಾಡಿದ್ರು.
ಕೂದಲೊಂದು ಬಾಚ್ಕೊಬಿಡ್ತೀನಿ. ತಲೆ ಬಾಚ್ಕೊಳ್ಳೋಣ ಅಂತ ಹೋದೆ. ರೀಲ್ಸ್ಗೆ ಈ ಥರ ಒಂಟಿ ಪಿನ್ ಮಾಡ್ಕೊಂಡ್ರೆ ಕುಣಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈ ಥರ ಮೇಲೆ ಪಿನ್ ಮಾಡ್ಕೊಂಡು
ಕುಣಿಬೋದು.
ನಂದು ಹಾಕಿ ಎಲ್ಗೊಂದು ಪಿನ್ನ.
ಮುಡಿ.
ನೋಡಿ ಗೈಸ್, ನಂದು ಹೆಂಗೆ ಮಿಂಚುತ್ತಿದ್ದಾಳೆ, ನಾನು ಹೆಂಗೆ ರೆಡಿ ಆಗಿದ್ದೀನಿ ಅಂತ ನೋಡಿ. ಹಿಂಗೆ ಸಿಂಪಲ್ ಆಗಿರೋರ್ನೆಲ್ಲ ಹಿಂಗಂತ ಆಡ್ಕೊಳ್ಳೋದು.
ಹಾಕಕ್ ಬರಲ್ಲ.
ಹ್ಞೂ, ನನ್ನ ಸರಿ ಆಯ್ತಾ ನೋಡು. ನಂದು ಬ್ಲೌಸ್ ಡಿಸೈನ್ ನೋಡು. ನನ್ನ ಬ್ಲೌಸ್ ಡಿಸೈನ್ ಎಷ್ಟೊಂದು ಜನ ಕೇಳಿದ್ರು ಚೆನ್ನಾಗಿದೆ ಅಂತ.
ತೋರಿಸ್ತೀವಿ.
ಮತ್ತೆ ಕಾಣಿಸ್ತಿದೆಯಲ್ವೋ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ, ಬಟ್ ಹಿಂಗಿದೆ.
ಇನ್ನೊಂದ್ ಸ್ವಲ್ಪ ಹೈಟ್ ಹೋಗ್ಬೇಕು.
ಹಾಂ, ಸ್ಲೀವ್ ನೋಡ್ರಿ ಹಿಂಗಿದೆ. ಎಷ್ಟೊಂದು ಜನ ಫೋಟೋ ಕಳಿಸು, ನಿಂದು ಬ್ಲೌಸ್ ಡಿಸೈನ್ ಚೆನ್ನಾಗಿದೆ ಅಂತ ಫೋಟೋಸ್ ಎಲ್ಲ ಇಸ್ಕೊಂಡಿದ್ದಾರೆ. ಇದನ್ನು ಇದಕ್ಕಿಂತ ಮುಂಚೆ 2ನೇ ವರ್ಷದ ಆ್ಯನಿವರ್ಸರಿನಲ್ಲಿ ಹಾಕ್ಕೊಂಡಿದ್ದೆ. ಸೊ ಹಂಗಾಗಿ ಕೇಳಿದರು. ಆವಾಗ ಬಿಟ್ಟರೆ ಮತ್ತು ಇವಾಗಲೇ ವೇರ್ ಮಾಡಿರೋದು ಈ ಸ್ಯಾರಿನ. ಸಿಂಪಲ್ ಸ್ಯಾರಿ, ಈಸಿಯಾಗಿ ವೇರ್ ಮಾಡ್ಬೋದು ಅಂದ್ಬಿಟ್ಟು ಸೊ ವೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ರೆಡಿ ಆಗ್ಬಿಡ್ತೀನಿ. ಹೌಸ್ ಯೂನಿಫಾರ್ಮ್ ಅಲ್ವಾ ನಾಳೆ?
ದಕ್ಷ, ನೋಡ್ಬಿಟ್ಟು ಹೊಡಿತೀನಿ.
ಸರಿ ಆಯ್ತಾ? ಸೊ ರೆಡಿ ಆಗಿದ್ದೀನಿ. ವೆಯ್ಟ್ ಚೆಕ್ ಮಾಡ್ತೀನಿ ಅಂತೆಲ್ಲ ಮಾಡು ನಂದು. ಹಾಂ, ಎಲ್ಗೋಗಿದೆ? ಹಾಂ, ಎಲ್ಗೋಗಿದ್ದು? ಯಾರವಳು ಹೇಳು? ಹಾಂ, ಯಾರವಳು? ನಾಚಿಕೆ ನೋಡಲ್ಲಿ. ಯಾರು ದಕ್ಷವಳು? ಅಯ್ ಪ್ರಣವಿ, ಯಾರದು? ಯಾರು ಫ್ರೆಂಡು? ಅವನ ಹೆಸ್ರೇನು ಹೇಳು? ಅವನ ಹೆಸ್ರೇನು? ನಿನ್ನ ಫ್ರೆಂಡ್ ಹೆಸ್ರೇನು? ಲಚ್ಚು, ದಕ್ಷು, ದಕ್ಷು. ಹೆಂಗೆ ಕಾಣ್ತಿದ್ಯಾ ಅಂತ ನೋಡಿ ಫ್ರೆಂಡ್ಸ್. ನಂದು ಹೆಂಗೆ ರೆಡಿಯಾಗಿದ್ದಾಳೆ, ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಳೆ. ನಮಗಂತೂ ಡ್ಯಾನ್ಸ್ ಎಲ್ಲ ಬರಲ್ಲ, ಸುಮ್ಮನೆ ಏನೋ ಒಂದು ಮಾಡ್ತೀವಿ. ರೀಲ್ಸ್ ಮಾಡ್ಸೋಕ್ಕೆ ಪೂರ್ವಿ ಕರ್ಕೊಂಡು ಹೋಗ್ತಿದ್ದೀವಿ ವಿಡಿಯೋ ಮಾಡೋಕ್ಕೆ. ಅಲ್ಲೊಂದು ಇಬ್ಬರು ಇದ್ದಾರೆ, ಅದಕ್ಕೆ ನಂದು ನಾಚಿಕೆ ಅಂತ ಅಲ್ಲಿ ರೀಲ್ಸ್ ಮಾಡೋಕ್ಕೆ. ಅದಕ್ಕೆ ಬೇರೆ ಕಡೆ ಹೋಗ್ತಾ ಇದ್ದೀವಿ ಜಾಗ ಹುಡುಕು.
ಎಲ್ಲ ಚೆನ್ನಾಗೈತೆ.
ರೀಲ್ಸ್ ಯಾವ ಮಾಡೋದು ಅಂತ ಹುಡುಕ್ತವಳು ನೋಡಿ. ನಂದು ಯಾವ್ದು ಮಾಡ್ತಿದ್ದೀವಿ ಅಂತ ತೋರಿಸು. ಫಸ್ಟು ಪ್ರಾಕ್ಟೀಸ್ ಮಾಡೋಣ, ಆಮೇಲೆ.
ಇದು ಇನ್ನೊಂದು ಇಲ್ಲಿ.
ಹ್ಞೂ ಹ್ಞೂ, ಇದು ಒಂದು ಚೆನ್ನಾಗಿದೆ.
ಹ್ಞೂ ಹ್ಞೂ, ಈಸಿ ಇರೋದು ಮೇಡಮ್.
ಅದನ್ನು ಮಾಡೋದಾ?
ಇದೊಂದು ಮ್ಯಾಗ್ನೆಟ್.
ಟ್ರೈ ಮಾಡ್ತೀನಿ, ಯಾವ್ದು ನಂಗೆ ಬರುತ್ತೆ ಸ್ವಲ್ಪ ಪರವಾಗಿಲ್ಲ ಅನ್ನಂಗೆ ಅದನ್ನು ಮಾಡೋಣ.
ಹ್ಞೂ, ಹಾಂ, ಇದನ್ನೇ ಮಾಡೋ ಬನ್ನಿ, ಈಸಿ ಐತೆ, ಈಸಿ ಐತೆ ಇದು.
ಇದು ಬೇಡ, ಅದನ್ನೇ ಮಾಡೋಣ ಫಸ್ಟ್. ನೋಡಿದ್ರಲ್ಲ, ಅದು ಇಷ್ಟೆಲ್ಲ ಕುಣ್ಸೋಕೆ ಬರಲ್ಲ ನನಗೆ.
ಇದು ಹ್ಞೂ ಹ್ಞೂ
ಅಮ್ಮಂದು ಇವತ್ತೇ ಮುಗೀತು.
ಹಾಂ,
ಬೇಡ ಇದು.
ಅಮ್ಮ ಇನ್ ಮುಂದೆ ರೀಲ್ಸ್
ಇಷ್ಟು ಅಂದೆಲ್ಲ.
ಸ್ಟಾರ್ಟಿಂಗಾ
ಮಾಡಬಾರ್ದು. ಅಮ್ಮ ಈಗ ರೀಲ್ಸ್ ಮಾಡಬಾರ್ದು.
ಇದಾ?
ಹ್ಞೂ, ಇದು ಮಾಡೋಣ ಬೇಕಾದ್ರೆ, ಟ್ರೈ ಮಾಡೋಣ.
ಹ್ಞೂ, ಡನ್.
ಅದಾ
ಆ ಕಡೆಯಿಂದ ಹಿಂಗೆ ಓಡ್ ಬರೋದು,
ಯಾವ ಕಡೆ? ಹಿಂಗೆ ಓಡೋಣ, ಹಿಂಗೆ.
ಹಿಂಗೆ
ಅಷ್ಟೇ ನಂದು. ಹಿಂಗೆ ಓಡ್ ಬರೋಣ, ಓಡ್ ಬಂದು ಅಷ್ಟೇ ಅಷ್ಟೇ ಅಲ್ವಾ? ಎರಡೇ ಸ್ಟೆಪ್ಪು. ಇನ್ನು ಹಾಕತ್ತೀಯಾ? ಕೂಡ ಹಾಕೊಡ್ತೀನಿ.
ಹಾಕೋದು ಮಾಡ್ತಾ ಈಗ ಬೀಳ್ತೈತೆ ಕೈಯತ್ತ
ಅದೇ ರೀಲ್ಸ್ ಮಾಡೋಕ್ಕಾಗಲ್ಲ. 1 2 3.
2 3, ಆಮೇಲೆ ಹಿಂಗೆ ಫಸ್ಟ್ ಹಿಂಗಡೆಲ್ಲ ನಿಂತ್ಕೊಳ್ಳೋದು, ಹಿಂಗೆ
ಹಿಂಗೆ
ಹಿಂಗೆ, ಆಮೇಲೆ ಹಿಂಗೆ ಹಿಂಗೆ ಅಲ್ಲಿ ಬಿಟ್ಟು ಮತ್ತೆ ಅದು ಬೇರೆ ಏನಾದ್ರು ಮಾಡ್ಬೇಕು ಲಾಸ್ಟಿಗೆ.
ಏ ಹೆಂಗೆ ಅಲ್ಲ, ಹಿಂಗೆ ಮಾಡಿ
ಇಲ್ಲ ನೀನು ನನಗೂ
ನಡೆಯುತ್ತೆ, ಹಿಂಗೆ ಮಾಡೋಣ. ಹಿಂಗೆ ಮಾಡಿ
ನಾವು 4 ಗಂಟೆ ಹೊತ್ತಿಗೆ ಮನೆಗೆ ಹೋಗೋಕ್ಕಾಗುತ್ತಾ?
ಹೆಂಗೆ ಹೊಡೆದೋಯ್ತು, ಮೇಲಿಂದ ಬಿದ್ದು ಹೊಡೆದೋದ್ರೆ ಬೇರೆ ದಾರಿ ಕರ್ಕೊಂಡು.
ಓ
ನೀನು ಅಲ್ಲೇ ನಿಂತಿದ್ದಲ್ಲೇ ನಿಂತ್ಕೊಬಿಟ್ಟೆ.
ಹೋಗಮ್ಮ, ನೀವು ಯಾಕಮ್ಮ ಬರ್ತೀರ?
ಜೂಮ್ ಮಾಡ್ದ ಆಡ್ ತೋರಿಸ್.
ಕೂಡ್ಸೋಣ.
ರೀ, ನೀವೇನಾದರೂ ಮಾಡ್ಕೊಳ್ಳಿ, ನಾವು ನಮ್ಮ ಪಾಡಿಗೆ ನಾವು ಆಟ ಆಡ್ತೀವಿ ಅಂದ್ಬಿಟ್ಟು ಜೋಕಾಲಿ ಆಡ್ತಿದ್ದಾರೆ. ನಂದಿನಿ ಅವರು ಹೊರಟ್ರು. ಸೊ ನಾವು ರೀಲ್ಸ್ ಎಲ್ಲ ಮುಗಿಸಿ ಇವಾಗ ಅಷ್ಟೇ ಫುಲ್ಲು ಸುಸ್ತಾಗಿ ರೀಲ್ಸ್ ಒಂದೂ ಚೆನ್ನಾಗಿ ಡ್ಯಾನ್ಸೇ ಬರಲಿಲ್ಲ ನನಗೆ. ಸೊ ಹೆಂಗೆ ಬೇಕು ಹಂಗೆ ಮಾಡಿ. ಸೊ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಿದ್ದೀನಿ. ಸೊ ಇದೇ ರೀತಿ ವ್ಲಾಗ್ಸ್ನ ನೋಡೋದಕ್ಕೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.